ಏನೋ ಮುನಿ ಮುನಿ ಒಕ್ಕಲಿಗರು ಹೆಂಡ್ರು ಬೇಕೇನೋ ನಿನ್ಗೆ? ಏಯ್ ನಾಯ್ಡು, ಒಕ್ಕಲಿಗರು ಹೆಂಡ್ರು ಬೇಕೇನೋ ನಿನ್ಗೆ? ಆ ನಿನ್ನ ಬೆಳೆಸ್ದವರು ಕರ್ನಾಟಕದ ಕ್ಷುಲ್ಲಕ ಗಲೀಜ್ ನನ್ನ ಮಕ್ಕಳು. ನಿನಗೆ ಒಕ್ಕಲಿಗರು ಹೆಂಡ್ರು ಬೇಕೇನಾ? ಬಾರ ಕೊಡ್ತೀವಿ, ಬಾರಲೇ ಬಾರಲೇ ಮುನಿ, ಬಾರ ಕೊಡ್ತೀವಿ. 5 ವರ್ಷ ನೀನ್ ಅಧಿಕಾರನೇನಾ? ಏನೇನ್ ಮ್ಯಾನಿಪುಲೇಟ್ ಮಾಡಿ, ಏನೇನ್ ಬಾಳ್ಕೊಂಡು, ಏನೇನ್ ಕಳ್ಬಿಲ್ಗಳು ಹಾಕೊಂಡು ನೀನ್ ಜೀವನ ಮಾಡಿ ಇಲ್ಲಿ ಬಂದಿದ್ಯಾ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ನಿನ್ನಿಂದ ನಾವು ಪಾಠ ಕಲಿಬೇಕನಾ? ನಿನ್ನಿಂದ ಪಾಠ ಕಲಿಬೇಕಾ? ಎಷ್ಟು ದೊಡ್ಡ ರೌಡಿನೋ ನೀನು? ಯಾವ ಊರ್ ರೌಡಿನೋ ನೀನು? ಯಾವ ಊರ್ ರೌಡಿನೋ ನೀನು? ಲೇ, ಯಾವ ಊರ್ ರೌಡಿನ? ಒಕ್ಲಿಗರ ಹೆಂಡ್ರು ಬೇಕಲ್ಲ ನಿನ್ಗೆ? ಒಕ್ಲಿಗರ ಹೆಂಡ್ರು ಬೇಕಾ ನಿನ್ಗೆ? ಎಷ್ಟು ಉದ್ದ ಇದೆ ನಿಂದು? ಎಷ್ಟು ಉದ್ದ ಇದೆ ನೀನು? ಯಾರ್ಯಾರ ತಾಯಿನ್ ಮಾಡ್ತೀಯ ನೀನು? ಏನೋ ನೀನ್ MLA ಆಗ್ಬಿಟ್ರೆ ನೀನ್ ಡಾನ್ ಏನೋ ಲೇ? ಡಾನ? ಯಾವ ಊರ್ ಡಾನ ನೀನು? ಯಾವ ಊರ್ ಡಾನ ಲೇ? ಏ ಮುನಿ, ಯಾವ ಊರ್ ಡಾನ ಲೇ? ಹೇಳಲೇ, ಯಾರ್ಯಾರು ಹೆಂಡ್ರು ಬೇಕು ನಿನ್ಗೆ? ಯಾರ್ಯಾರು ಹೆಂಡ್ರು ಬೇಕು? ಯಾರ್ಯಾರು ಹೆಂಡ್ರು ಬೇಕು? ಒಕ್ಲಿಗರು ಹೆಂಡ್ರು ಬೇಕಾ? ಆ ನಿನ್ ಪಕ್ಕದಲ್ಲಿ ಮಲಗಿಸ್ಬೇಕಾ? ಬರೋಣ ಕರ್ಕೊಂಡು ಸಾಯಂಕಾಲ ನಮ್ಮ ಒಕ್ಲಿಗರು ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ತೀನಿ, ನಾನಕ್ ಬರ್ತೀನಿ, ನೋಡೋಣ ನಿನ್ ತಾಕತ್ ಯಾರ್ಯಾರ ಜೊತೆ ಮಲ್ಕಂತೀಯ ಅಂತ. ಕರ್ಕೊಂಡ್ ಬರ್ಲೇನೋ ನನ್ನ? ಕರ್ಕೊಂಡ್ ಬರ್ಬೇಕೇನೋ ಲೇ? ಏ ಮುನಿ, ಎಷ್ಟ್ ಕೋಟಿಗೆ ಬದುಕಿದ್ಯಾ ನೀನು? ಏ ರೌಡಿ, ಎಷ್ಟ್ ಕೋಟಿಗೆ ಬದುಕಿದ್ಯಾ ರೌಡಿ? ಎಷ್ಟ್ ಕೋಟಿಗೆ ಬದುಕಿದ್ಯಾ ನೀನು? ಎಷ್ಟ್ ಕೋಟಿ ಬದುಕಿದ್ಯಾ? ಏನೋ ಬಾಯಲ್ಲಿ ನಿನ್ ಮಾತು, ಹೊಲಸ್ ಮಾತು ಏನೋ ನಿನ್ ಬಾಯಲ್ಲಿ? ಅಮ್ಮ ಅಕ್ಕ ಇದು ಬಿಟ್ರೆ ಏನಿಲ್ಲ ನಿನ್ಗೆ.